ಇವತ್ತು ತುಂಬ ಟೇಸ್ಟಿಯಾಗಿರೋ ಸೋರೆಕಾಯಿ ಪಲ್ಯ ಯಾವ ರೀತಿ ಮಾಡೋದಂತ ನೋಡೋಣ. ಚಪಾತಿಗೆ, ಪೂರಿಗೆ, ಅನ್ನಕ್ಕೆ ಎಲ್ಲದಕ್ಕೂ ಕಾಂಬಿನೇಷನ್ ಆಗಿರುವ ಸೋರೆಕಾಯಿ ಪಲ್ಯ ಯಾವ ಥರ ಮಾಡೋದಂತ ನೋಡೋಣ. ಒಂದು 5 ಜನಕ್ಕೆ ನಾನು ನಿಮ್ಗೆ ತೋರಿಸ್ಕೊಡ್ತಾ ಇರೋದು. ನೋಡ್ತಾ ಇದ್ದೀರಲ್ಲ ಸೋರೆಕಾಯಿ ಎಷ್ಟು ತೊಗೊಂಡಿದ್ದೀನಿ ಅಂತ. ಅದ್ರ ಮೇಲೆ ಒಂದು ಸಿಂಗಲ್ ಸಿಪ್ಪೆ ತೆಗೆದ್ಬಿಟ್ಟು ಚಿಕ್ಕ ಚಿಕ್ಕದಾಗಿ ನಾನು ತೋರಿಸಿರೋ ಥರನೇ ನೀವು ಕಟ್ ಮಾಡಿ ಸೈಡ್ಗೆ ಇಕ್ಕೊಬೇಕು. ಇವಾಗ ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ ಅಂದಾಗ ಹೆಸರು ಬೇಳೆ ಒಂದೆರಡರಿಂದ 3 ಸಲ ಚೆನ್ನಾಗಿ ತೊಳೆದುಬಿಟ್ಟು ಕುಡಿಯೋ ನೀರು ಹಾಕಿ ನೆನೆಸಿಕ್ಕಿರಿ. ಇವಾಗ ಒಂದು ಕುಕ್ಕರಲ್ಲಿ ಮಾಡಬೇಕಿದು ಅಡುಗೆ. ಕುಕ್ಕರಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ ಹಾಕಬೇಕು. ಜೀರಿಗೆ ಹಾಕೋದ್ರಿಂದ ಟೇಸ್ಟು ತುಂಬ ಚೆನ್ನಾಗುತ್ತೆ ಮತ್ತು ಜೀರ್ಣವೂ ಚೆನ್ನಾಗಿ ಆಗುತ್ತೆ. ಜೀರಿಗೆ ಹಾಕಿ ಅದೆಲ್ಲ ನೀಟಾಗಿ ಸಿಡಿದು ಬಂದ ಮೇಲೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋ ಈರುಳ್ಳಿ, ದೊಡ್ಡ ಸೈಜ್ ಈರುಳ್ಳಿ ಕಟ್ ಮಾಡಿಟ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊಂಡು ಈರುಳ್ಳಿ ಬಂದು ಗೋಲ್ಡನ್ ಕಲರ್ ಆಗೋ ಥರ ಈಗ ನಾವು ಫ್ರೈ ಮಾಡ್ಕೊಬೇಕು. ಸ್ವಲ್ಪ ಉಪ್ಪು ಹಾಕ್ಕೊಂಡು ನೀವು ಫ್ರೈ ಮಾಡ್ತಾನೇ ಇರಬೇಕು. ನಾನು ನೋಡಿ ಈ ಥರ ಕುಕ್ಕರಲ್ಲಿ ಮಾಡೋದ್ರಿಂದ ಬೇಗನೂ ಗ್ರೇವಿ ರೆಡಿ ಆಗುತ್ತೆ ಮತ್ತು ಹೆಸರು ಬೇಳೆ ಎಲ್ಲ ಚೆನ್ನಾಗಿ ಬೇಯುತ್ತೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬಂದು ಸ್ವಲ್ಪ ಹಾಕಿದ್ರೆ ಸಾಕು, ಜಾಸ್ತಿ ಹಾಕೋಕ್ಕೆ ಹೋಗಬೇಡಿ. ಸ್ವಲ್ಪ ಒಂದು ಅರ್ಧ ಸ್ಪೂನು ಹಾಕ್ಕೊಬೇಕು. ಇದು ತೋರಿಸಿರೋ ಕ್ವಾಂಟಿಟಿ ಬಂದು 5 ಜನಕ್ಕಲ್ಲ, ಸ್ವಲ್ಪ ಹಾಕಿದ್ರೆ ಸಾಕು. ನೋಡಿ ಹೆಸರುಬೇಳೆ ಯಾವ ಥರ ನೆನೆಸಿಟ್ಟಿದೆ ಅಂತ ತೊಳೆದು ಆ ಹೆಸರುಬೇಳೆ ನೀರೆಲ್ಲ ಸೋಗಿಸ್ಕೊಂಬಿಟ್ಟು ಪಕ್ಕಕ್ಕಿಟ್ಟು ಹೆಸರುಬೇಳೆನ ಮಾತ್ರ ಕುಕ್ಕರ್ಗೆ ಹಾಕ್ಬಿಟ್ಟು ಲೋ ಫ್ಲೇಮಲ್ಲಿ ಒಂದು 2 ನಿಮಿಷ ನೀವು ಉಪ್ಪು ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಬೇಯಿಸಿದ್ರೆ ಸಾಕು. ಹಿಂಗೆ ತಿರುವು ಕೊಡ್ತಾನೆ ಇರ್ರಿ. ತಿರುವು ಕೊಟ್ಟಾಗ ಸಿಮ್ಮಲ್ಲಿ ಇಕ್ಕ್ರಿ, ಮೀಡಿಯಮ್ ಫ್ಲೇಮಲ್ಲೆಲ್ಲ ಇಟ್ಟರೆ ಹೆಸರು ಬೇಳೆ ಎಲ್ಲ ಅಂಟ್ಕೊಂಬಿಡುತ್ತೆ, ಕುಕ್ಕರ್ಗೆ ಸೀದೋಗ್ಬಿಡುತ್ತೆ. ನೋಡಿ ಈ ಥರ ಒಂದು 2 ನಿಮಿಷ ಲೋ ಫ್ಲೇಮಲ್ಲಿ ಬೆಂದಿದೆ. ಇವಾಗ ನೆಕ್ಸ್ಟ್ ನಾವೇನು ಮಾಡಬೇಕಂದ್ರೆ ದೊಡ್ಡ ಸೈಜ್ ಟೊಮೆಟೊ ಬಂದು ಒಂದು 2 ಟೊಮೆಟೊ ಹಾಕ್ಕೊಂಡಿದ್ದೀನಿ. ಚಿಕ್ಕ ಚಿಕ್ಕ ಟೊಮೆಟೊ ಇದ್ದರೆ ಒಂದು ಧಾರಾಳವಾಗಿ ಒಂದು 4 ಟೊಮೆಟೊ ಹಾಕ್ಕೊಳ್ಳಿ. ಟೊಮೆಟೊ ಏನು ಫುಲ್ಲು ಮ್ಯಾಶ್ ಆಗೋ ಥರ ಬೇಯೋದು ಬೇಕಾಗಿಲ್ಲ, ಒಂದು 2 ನಿಮಿಷ ಇದರಲ್ಲೇ ಬೆಂದ್ಕೊಂಡ್ರೆ ಸಾಕು. ನೋಡಿ ಈ ರೀತಿ ಬೇಯಿಸ್ಕೊಬೇಕು. ಈ ರೀತಿ ಬೆಂದ ಮೇಲೆ ನಾವೇನು ಮಾಡಬೇಕಂದ್ರೆ ಇವಾಗ ಸೋರೆಕಾಯಿ ಕಟ್ ಮಾಡಿಕೊಂಡಿದ್ದೀವಲ್ಲ ಅದನ್ನು ಇದ್ರೊಳಗೆ ಹಾಕ್ಕೊಬೇಕು. ನೋಡಿ ನಾ ಯಾವ ಥರ ಕಟ್ ಮಾಡಿಕೊಂಡಿದ್ದೀನಿ ಅಂತ. ಈ ಥರ ಕಟ್ ಮಾಡಿ ಹಾಕೋದ್ರಿಂದ ವಿಷಿಲು ನಾವು ಬಿಡುವಾಗ ಚೆನ್ನಾಗಿ ಬೆಂದ್ಕೊತೈತೆ. ಆವಾಗ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಇವಾಗ ತರಕಾರಿಗಳನ್ನ ಎತ್ತಿಟ್ಟು ತಿಂತಾರಪ್ಪ, ಏನಪ್ಪ ಮಾಡೋದು ಅಂತ ಯೋಚನೆ ಮಾಡಬೇಡಿ. ಈ ಥರ ನೀವು ಮಾಡಿಕೊಡ್ರಿ, ಆರಾಮಾಗಿ ತಿಂತಾರೆ. ಮತ್ತು ತಿರ್ಗಾ ಇನ್ನೊಂದು ಸಲ ನಿಮ್ಮನ್ನು ಇದೇ ಥರ ಮಾಡಿಕೊಡಿ ಅಂತ ಕೇಳ್ತಾರೆ. ಇವಾಗ ನೀವು ಸೋರೆಕಾಯಿ ಹಾಕ್ಬಿಟ್ಟು ಸುಮ್ಮನೆ ಹಿಂಗೆ 1 ನಿಮಿಷ ತಿರುವು ಕೊಟ್ಟರೆ ಸಾಕು. ಸ್ವಲ್ಪ ಲೈಟಾಗಿ ಕಲರ್ ಚೇಂಜ್ ಆಗಬೇಕು, ಜಾಸ್ತಿ ಏನು ಬೇಯೋದು ಬೇಕಾಗಿಲ್ಲ. ಇವಾಗ ಚೇಂಜ್ ಆಗಿದ ತಕ್ಷಣ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ಇವಾಗ ಸಾಂಬಾರು ಪುಡಿ ಒಂದು 2 ಸ್ಪೂನು ನಾವು ಹಾಕ್ಕೊಬೇಕು. ನಿಮಗೆ ಖಾರ ಜಾಸ್ತಿ ಬೇಕಂದರೆ ಒಂದು 2ರಿಂದ 3 ಸ್ಪೂನ್ ಬೇಕಾದರೆ ಹಾಕ್ಕೊಬೋದು. ಖಾರದ ಪುಡಿ ಹಾಕ್ಕೊಬೇಡಿ, ನೆನಪಿರಲಿ, ಸಾಂಬಾರು ಪುಡಿ ಹಾಕ್ಕೊಳ್ಳಿ, ಅದೇ ಟೇಸ್ಟ್ ಕೊಡೋದು ನಮಗೆ. ಇವಾಗ ಏನು ಮಾಡಬೇಕಿದು, ಆ ಮಸಾಲೆ ಎಲ್ಲ ಸ್ವಲ್ಪ ಎಣ್ಣೆ ಬಿಡೋ ಥರ ನಾವು ತಿರುವು ಕೊಟ್ಕೊಬೇಕು. ಈ ಥರ ತಿರುವು ಕೊಟ್ಬಿಟ್ಟು ನಾವೇನು ಮಾಡಬೇಕು, ಉಪ್ಪು ಖಾರ ಎಲ್ಲ ಇವಾಗಲೇ ನೋಡ್ಕೊಬೇಕು. ಹೆಸರು ಬೇಳೆ ಬೇಯಲ್ಲ, ಏನಪ್ಪ ಹೀಗೆ ಇದೆ ಬೇಳೆ ಅಂತೆಲ್ಲ ಯೋಚನೆ ಮಾಡಬೇಡಿ. ನಾನು ತೋರಿಸೋ ಥರನೇ ಸ್ಟೆಪ್ ಬೈ ಸ್ಟೆಪ್ ಮಾಡಿ ಅನ್ನಕ್ಕೆ, ಚಪಾತಿಗೆ, ಪೂರಿಗೆ ಮೂರಕ್ಕೂ ದೋಸೆಗೂ ಇನ್ನೂ ಚೆನ್ನಾಗಿರುತ್ತೆ. ಈ ಥರ ನಾನು ಫಸ್ಟ್ ಟೈಮ್ ಮಾಡುವಾಗ ಮಕ್ಕಳು ಇಷ್ಟಪಟ್ಟು ತಿನ್ನಲ್ಲ ಅಂದ್ಕೊಂಡೆ, ಬಟ್ ಆದರೆ ಅವರೇ ಬೇಕು ಅಂತ ಕೇಳಿ 2 ಸಲ ತಿಂದರು. ಆದ್ದರಿಂದ ನಿಮಗೆ ತೋರಿಸ್ಕೊಡ್ತಾ ಇರೋದು. ನಾನು ತೋರಿಸ್ತಿರೋ ಗ್ಲಾಸಲ್ಲಿ, ಚಿಕ್ಕ ಗ್ಲಾಸಲ್ಲಿ ಒಂದು 2 ಗ್ಲಾಸ್ ನೀರು ಧಾರಾಳವಾಗಿ ಹಾಕಿ ಸಾಕು. ನೋಡಿ, ಈ ರೀತಿ ಬೇಳೆ ಬೆಂದರೆ ಸಾಕು. ಇವಾಗ ಏನು ಮಾಡಬೇಕು, ನಾವು ಉಪ್ಪು ಖಾರ ಎಲ್ಲ ನೋಡಿಕೊಂಡು ಒಂದು ಲೋ ಫ್ಲೇಮಲ್ಲಿ ಒಂದು 3 ವಿಷಲ್ ಬರ್ಸ್ಕೊಬೇಕು. ಗ್ಯಾಸ್ ಹಾಕಿ ಮುಚ್ಚಿಬಿಟ್ಟು ನಾವು ಗ್ಯಾಸ್ ಉರಿ ಬಂದು ಸಿಮ್ಮಲ್ಲಿ ಇಡಬೇಕು. ಆವಾಗಲೇ ಏನಾಗುತ್ತೆ, ಹೆಸ್ರು ಬೇಳೆ ಎಲ್ಲ ನೀಟಾಗಿ ಬೆಂದಿರುತ್ತೆ. ಇಲ್ಲಾಂದರೆ ಬೇಳೆ ಎಲ್ಲ ಬೆಂದಿರಲ್ಲ, ತರಕಾರಿ ಮಾತ್ರ ಬೆಂದಿರುತ್ತೆ. ಲೋ ಫ್ಲೇಮಲ್ಲಿ 3 ವಿಷಲ್ ನಾವು ಧಾರಾಳವಾಗಿ ಬರೆಸ್ಕೊಬೇಕು. ನಾನು ತೋರಿಸ್ತೀನಿ ನೋಡಿ ಯಾವ ಥರ ಬೆಂದಿರುತ್ತೆ ಅಂತ ನಿಮಗೆ. ನೋಡಿ, ಇವಾಗ ಈ ಥರ ಇರುತ್ತೆ. ನೀವೇನು ಮಾಡಬೇಕು, ಅದನ್ನು ಮಸಿಯೋಕ್ಕೆಲ್ಲ ಹೋಗಬಾರ್ದು. ಸುಮ್ಮನೆ ಸೌಟಲ್ಲಿ ನಾನು ಯಾವ ಥರ ತಿರುಗಿಸ್ತಾ ಇದ್ದೀನಿ ಆ ಥರ ತಿರುಗಿಸಿದ್ರೆ ಸಾಕು. ಆ ಬೇಳೆ ಎಲ್ಲ ಏನಾಗುತ್ತೆ, ಒಂದಕ್ಕೊಂದು ಟಚ್ ಆಗಿ ನೀಟಾಗಿ ಮ್ಯಾಶ್ ಆಗಿರುತ್ತೆ. ನೋಡಿ, ತರಕಾರಿನೂ ಹಂಗಂಗೆ ಇದೆ, ಯಾವ ಥರ ಬೇಳೆ ಎಲ್ಲ ಮ್ಯಾಶ್ ಆಗಿದೆ ಅಂತ. ಈ ಥರ ತಿಕ್ನೆಸ್ ಆದಮೇಲೆ ನಾವು ಸ್ವಲ್ಪ ಕೊತ್ತಂಬರಿ ಹಾಕಿ ತಿರುವು ಕೊಟ್ಬಿಟ್ಟು ಇಳಿಸಿದ್ರೆ ಸರಿ. ಬಿಸಿ ಬಿಸಿಯಾಗಿರೋ ಹೆಸರುಬೇಳೆ ಸೋರೆಕಾಯಿ ಗ್ರೇವಿ ರೆಡಿ. ಯಾರ್ಯಾರಿಗೆ ಹೀಟ್ ಆಗಿದೆ ಅಂತ ಯೋಚನೆ ಮಾಡ್ತಿದ್ದೀರಾ, ಯೋಚನೆ ಮಾಡಬೇಡಿ. ಈ ಥರ ಸೋರೆಕಾಯಿ ಪಲ್ಯ ಹೆಸರುಬೇಳೆ ಹಾಕಿ ಮಾಡಿ ತಿಂದು ನೋಡ್ರಿ, ಹೀಟು ಕಮ್ಮಿ ಆಗುತ್ತೆ. ಮತ್ತು ಚಪಾತಿಗೆ ಹೇಳಿಟ್ಟಿರೋ ಥರನೇ ಒಳ್ಳೆ ಕಾಂಬಿನೇಷನ್ ರೆಸಿಪಿ. ತಿಕ್ನೆಸ್ ಎಲ್ಲ ಯಾವ ಥರ ಇದೆ ಅಂತ ನೋಡಿರಿ. ಈ ಥರ ಇದ್ದರೆ ಸಾಕಲ್ಲ, ಚಪಾತಿಗೆ ಪೂರಿಗೆ ನಾವು ತಿನ್ನೋದಕ್ಕೆ ಆರಾಮಾಗಿ ತಿನ್ಬೋದು. ನೋಡಿ, ಬಿಸಿ ಬಿಸಿಯಾಗಿ ಯಾವ ಥರ ರೆಡಿಯಾಗಿದೆ. ಯಾರೇ ನನ್ನ ಚಾನಲ್ ನೋಡ್ತಾಯಿದ್ರು ಪ್ಲೀಸ್ ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್.